ದಿನ ಈ ವಿಡಿಯೋದಲ್ಲಿ ಗುರುನಾಥರು ತಮ್ಮ ಬಳಿಗೆ ಬಂದಂತಹ ಭಕ್ತರಿಗೆ ಕೆಲವೊಂದು ಪರಿಹಾರೋಪಾಯಗಳನ್ನು ಹೇಳ್ತಾ ಇದ್ರು. ಆ ಪರಿಹಾರೋಪಾಯಗಳನ್ನು ನಾನು ಇವತ್ತಿನ ವಿಡಿಯೋದಲ್ಲಿ ನಾನು ತಿಳಿಸ್ತಾ ಇದ್ದೇನೆ. ಯಾರೇ ಬಂದರೂ ಕೂಡ, ಎಷ್ಟೇ ಕಷ್ಟ ಅಂತ ಬಂದರೂ ಕೂಡ, ಯಾರಿಗೂ ಕೂಡ ಗುರುಗಳು ನೂರು ರೂಪಾಯಿ ಮೀರುವಷ್ಟರ ಪರಿಹಾರವನ್ನು ಯಾರಿಗೂ ಕೊಡ್ತಾ ಇರಲಿಲ್ಲ. ಅವ್ರು ಯಾರಿಗೇನೇ ಪರಿಹಾರ ಹೇಳಿದ್ರು ಕೂಡ ಅದು ಸಾಮಾನ್ಯವಾಗಿ ಅವ್ರು ಮಾಡುವಂಥದ್ದೇ ಹೇಳ್ತಾ ಇದ್ರು. ಅವ್ರ ಮನೆಯಲ್ಲಿ ಸಿಗುವಂತಹ ವಸ್ತುಗಳನ್ನೇ ಬಳಸ್ಕೊಂಡು ಮಾಡುವಂಥದ್ದನ್ನ ಹೇಳ್ತಾ ಇದ್ರೆ ವಿನಃ ಅತ್ಯಂತ ಕಷ್ಟ ಆಗುವಂಥ ದುಡ್ಡನ್ನು ಖರ್ಚು ಮಾಡಿ ಮಾಡುವಂತಹ ಕ್ರಮಗಳನ್ನು ಅವರು ಯಾವತ್ತೂ ಹೇಳ್ತಾ ಇರಲಿಲ್ಲ. ಅವರ ಬಳಿಗೆ ಸುಮಾರು ಜನ ಬರ್ತಾ ಇದ್ರು. ದೊಡ್ಡ ದೊಡ್ಡ ಶ್ರೀಮಂತರಿಂದ ಹಿಡಿದು ಕಡು ಬಡವರು ಕೂಡ ಅವರ ಬಳಿಗೆ ಬರ್ತಾ ಇದ್ರು. ಅವರ ಬಳಿಗೆ ಬಂದಂಥವ್ರಿಗೆ ಹೇಳ್ತಾ ಇದ್ರು, ನೋಡ್ರಯ್ಯ, ಯಾರೋ ಜ್ಯೋತಿಷಿ ಹೇಳಿದ್ರು ಅಂತೇಳಿ ಲಕ್ಷಾಂತರ ರೂಪಾಯಿ ಹಣವನ್ನು ಖರ್ಚು ಮಾಡಿ ಹೋಮಗಳನ್ನ, ಹವನಗಳನ್ನ ಅಥವಾ ಇನ್ನೇನೋ ಮಾಡೋ ಬದಲು ನೊಂದಿರ್ತಕ್ಕಂಥ ಜೀವಿಗಳನ್ನ ಸಂತೋಷ ಪಡಿಸ್ರಯ್ಯ. ನೊಂದಿರ್ತಕ್ಕಂಥ ಜೀವಿ ಸಂತೋಷ ಪಟ್ರೆ ಅದರೊಳಗಡೆ ಇರ್ತಕ್ಕಂತಹ ಭಗವಂತ ಸಂತೋಷ ಪಡ್ತಾನೆ ಕಣಯ್ಯ. ಇಂತಹ ಹೋಮವನ್ನ ಮಾಡುವಂತಹ ಬದಲಿಗೆ ಒಂದು ಮುಷ್ಟಿ ಸಕ್ಕರೆಯನ್ನ ಇರುವೆಗೂಡಿಗಾಕ್ರಯ್ಯ, ಒಂದು ಮುಷ್ಟಿ ಧಾನ್ಯವನ್ನ ಈ ಮೂಕ ಪ್ರಾಣಿಗಳಿಗಾಕ್ರಯ್ಯ, ನೀರ ಕೊಡ, ಬೇಸಿಗೆಗಾಲದಲ್ಲಿ ನೀರನ್ನ ಇಟ್ಟು ಆ ಮೂಕ ಪ್ರಾಣಿಗಳಿಗೆ ನೀರನ್ನ ಕೊಡ್ರಯ್ಯ. ಹಸಿವಾಗದಾಗ ನೀವಾದ್ರೆ ಕೇಳಿ ತಿಂತೀರಿ, ಮೂಕ ಪ್ರಾಣಿಗಳು ಯಾರನ್ನ ಕೇಳ್ತಾರಯ್ಯ ಅಂತ ಇದ್ರಂತೆ ಗುರುಗಳು. ಗಣಹೋಮ ಮಾಡ್ತೇನೆ ಅಥವಾ ಮಾಡಿಸ್ತೇನೆ ಅನ್ನೋದು ಬದಲಿಗೆ ಗಜರಾಜನಿಗೆ, ಆನೆಗೆ ತಿನ್ಲಿಕ್ಕೆ ಒಂದು ಇಡೀ ಕಬ್ಬನ್ನ ಕೊಡಯ್ಯ. ಚಂಡಿ ಹೋಮವನ್ನ ಮಾಡಿಸೋ ಬದಲಿಗೆ ನಿನ್ನ ತಂದೆ ತಾಯಿಯರ ಕಡೆ ಕಠೋರವಾಗಿ ಮನಸ್ಸಲ್ಲ ಉಳ್ಳಂತಹ ಯಾರಾದ್ರೂ ವಿಧವಾ ಸ್ತ್ರೀ ಇದ್ರೆ ಅವರನ್ನ ಸಂತೋಷ ಪಡಿಸಯ್ಯ. ಆ ಚಂಡಿ ಹೋಮವನ್ನ ಮಾಡಿದಾಗ ಯಾವ ಫಲ ಸಿಗುತ್ತೆ, ಈ ವಿಧವಾ ಸ್ತ್ರೀಯನ್ನ ಸಂತೋಷ ಪಡೆದಾಗ್ಲೂ ಕೂಡ ಅದೇ ಫಲ ಸಿಗುತ್ತೆ, ಅಷ್ಟೇ ಸಾಕು ಅಂತ ಇದ್ರಂತೆ. ಆಮೇಲೆ ಗುರುದೋಷ ಇದೆ, ಗುರು ಚಾಂಡಾಲ ದೋಷ ಇದೆ ಅಂತ ಶಾಂತಿಯನ್ನ ಮಾಡಿಸೋ ಬದಲಿಗೆ ನಿಮ್ಮ ಸೋದರ ಮಾವನನ್ನ ಸತ್ಕಾರ ಮಾಡಯ್ಯ ಅಂತ ಪರಿಹಾರವನ್ನ ಕೊಡ್ತಾ ಇದ್ರು. ಬಹುಶಃ ಇದು ಕೇಳ್ತಕ್ಕಂಥವ್ರಿಗೆ ವಿಚಿತ್ರವಾಗಿ ತೋರ್ತಾ ಇದ್ರು ಕೂಡ ಭಕ್ತಿಯಿಂದ ಯಾರು ಈ ಪರಿಹಾರವನ್ನ ಮಾಡ್ತಾ ಇದ್ರು ಅವರ ಕಷ್ಟ ಪರಿಹಾರ ಆಗ್ತಾ ಇತ್ತು ಅನ್ನೋದಂತೂ ಸತ್ಯ. ಸದ್ಗುರುನಾಮನ ಮಹಿಮೆಯನ್ನ ಗುರುಭಕ್ತರೇ ಬಲ್ಲಾರು, ನರನೇನು ಬಲ್ಲ ಅಂತ ಒಂದು ಮಾತು ಬರುತ್ತೆ. ಹಂಗಾಗಿ ಜೀವನದಲ್ಲಿ ತುಂಬಾ ತೊಂದರೆಯನ್ನು ಅನುಭವಿಸಿರ್ತಕ್ಕಂಥವ್ರು, ಇನ್ನೇನು ಬೇರೆ ನನಗೆ ಏನೂ ಆಯ್ಕೆ ಇಲ್ಲ ಅಂತೇಳಿ ಗುರುವೇ ನೀನೇ ದಿಕ್ಕು ಅಂತ ಅನನ್ಯವಾಗಿ ಶರಣು ಬಂದಿರತಕ್ಕಂಥವರಿಗೆ ಕೊಡ್ತಕ್ಕಂತಹ ಪರಿಹಾರ ಅವರು ಮಾಡಿರ್ತಕ್ಕಂಥದ್ದು ನೂರಕ್ಕೆ ಸಾವಿರ ಪಟ್ಟು ಅದು ಫಲಿಸಿದೆ ಎನ್ನುವಂಥದ್ದು ವಿಶೇಷ.
ಒಂದ್ಸಾರಿ ತುಂಬಾ ನೊಂದಿರ್ತಕ್ಕಂತಹ ವಯೋವೃದ್ಧೆ ಒಬ್ಬ ಮುದುಕಿಯೊಬ್ಬರು ಗುರುನಾಥರ ಬಳಿಗೆ ಬರ್ತಾರೆ. ಗುರುನಾಥರ ಬಳಿಗೆ ಬಂದು ಗುರುಗಳಲ್ಲಿ ಹೇಳ್ತಾರೆ, ಯಾರೋ ಒಬ್ರು ಜ್ಯೋತಿಷಿಗಳು ಹೇಳಿದ್ದಾರೆ ನನಗೆ ಕರ್ಮವನ್ನ ಕಳ್ಕೊಳ್ಳಿಕ್ಕೆ ಇಂತಹ ಹೋಮವನ್ನ ಮಾಡಬೇಕು ಅಂತ ನನಗೆ ಸಲಹೆಯನ್ನ ಕೊಟ್ಟಿದ್ದಾರೆ. ಅಷ್ಟು ಸಂಪತ್ತು ನನ್ನಲ್ಲಿಲ್ಲ ಮಾಡಲಿಕ್ಕೆ, ಇದಕ್ಕೆ ನಾನು ಏನು ಮಾಡಬೇಕು, ನೀವೇ ದಾರಿ ತೋರಿಸಬೇಕು ಅಂತ ಆ ವಯೋವೃದ್ಧೆ ಗುರುಗಳಲ್ಲಿ ಪ್ರಾರ್ಥನೆ ಮಾಡಿಕೊಂಡಾಗ ವೆಂಕಟಾಚಲ ಅವಧೂತರು ಆ ವೃದ್ಧೆಯ ಅಸಹಾಯಕತೆಯನ್ನು ಕಂಡು ಹೇಳ್ತಾರೆ, ತಾಯಿ, ನೀವು ಜೀವನದಲ್ಲಿ ಸಾಕಷ್ಟು ಅನುಭವವನ್ನು ಪಡ್ಕೊಂಡಿದ್ದೀರಿ, ನೀವು ನೋಡಿದಷ್ಟು ಜೀವನವನ್ನ ಆ ಜ್ಯೋತಿಷಿ ಅವರು ಪ್ರಪಂಚವನ್ನ ನೋಡಿಲ್ಲ, ಹಂಗಾಗಿ ಏನೂ ಯೋಚನೆ ಮಾಡಬೇಡಿ. ಒಂದು ಮುಷ್ಟಿ ಧಾನ್ಯವನ್ನ, ಅಕ್ಕಿ ಅಥವಾ ಗೋಧಿ ಅಥವಾ ಯಾವುದೇ ಧಾನ್ಯವನ್ನ ಒಂದು ಮರದ ಕೆಳಗಡೆ ಹಾಕಿ ಅದನ್ನ ಹಕ್ಕಿಗಳು, ಪ್ರಾಣಿಗಳು, ಪಕ್ಷಿಗಳು ತಿನ್ನೋ ಥರ ಅದನ್ನ ಅಲ್ಲಿ ಇಡೀ ಆ ಪಕ್ಷಿಗಳು ತಿನ್ನೋದನ್ನ ನೋಡಿ ನೀವು ಸಂತೋಷ ಪಟ್ಟರೆ ಸಾಕು, ನಿಮ್ಮೆಲ್ಲ ಕರ್ಮ ಕಳೆಯುತ್ತೆ ಅಂತೇಳಿ ಯಾವುದಕ್ಕೂ ಹೆದರಬೇಡಿ. ನಿಮ್ಮಂತಹ ಸಾತ್ವಿಕರಿಗೆ ಯಾವ ಹೋಮವೂ ಬೇಕಾಗಿಲ್ಲ, ಯಾವ ಹವನವೂ ಬೇಕಾಗಿಲ್ಲ ಅಂತ ಆ ವಯೋವೃದ್ಧಿಯನ್ನ ಗುರುಗಳು ಕಳಿಸ್ತಾರೆ. ಇನ್ನೊಂದು ಸಂದರ್ಭದಲ್ಲಿ ಗುರುಬಂಧುವಿನ ಮಗನಿಗೆ ಕೆಲಸ ಇರೋದಿಲ್ಲ, ಒಳ್ಳೆ ಕೆಲಸ. ಹಾಗಾಗಿ ಕೆಲಸ ಬೇಕು ಅಂತ ಗುರುಗಳಲ್ಲಿ ಪ್ರಾರ್ಥನೆ ಮಾಡಿದಾಗ ಗುರುಗಳು ಸ್ವಪ್ನದಲ್ಲಿ ದರ್ಶನವನ್ನು ಕೊಟ್ಟು ಹೇಳ್ತಾರಂತೆ, ಇಪ್ಪತ್ತೊಂದು ದಿನ ಬಿಳಿ ಎಕ್ಕದ ಗಿಡಕ್ಕೆ ಸೂರ್ಯೋದಯಕ್ಕೆ ಮುಂಚೆ ಹನ್ನೆರಡು ಪ್ರದಕ್ಷಿಣೆ ನಮಸ್ಕಾರವನ್ನ ಮಾಡಯ್ಯ, ಎಲ್ಲ ಸರಿಯಾಗತ್ತೆ ಅಂತ ಕನಸಲ್ಲಿ ಬಂದು ಗುರುಗಳು ಅವರಿಗೆ ದರ್ಶನ ಕೊಟ್ಟು ಹೇಳ್ತಾರಂತೆ. ಅದೇ ರೀತಿಯಲ್ಲಿ ಇಪ್ಪತ್ತೊಂದು ದಿನ ಬಿಳಿ ಎಕ್ಕದ ಗಿಡಕ್ಕೆ ಸೂರ್ಯ ಹುಟ್ಟೋದಿಕ್ಕಿನ್ನ ಮೊದಲೇ ಹನ್ನೆರಡು ಪ್ರದಕ್ಷಿಣೆ ನಮಸ್ಕಾರವನ್ನ ಮಾಡ್ತಾರಂತೆ. ಇದಾದ ಇಪ್ಪತ್ತೊಂದು ದಿನದ ಒಳಗಡೆ ಅವರಿಗೆ ಒಳ್ಳೆ ಸಾಫ್ಟ್ವೇರ್ ಕಂಪ್ನಿನಲ್ಲಿ ಕೆಲಸ ಸಿಗುತ್ತೆ ಅಂತ. ಇದೊಂದು ಪ್ರತ್ಯಕ್ಷವಾಗಿ ನಡೆದಿರುವಂಥ ಘಟನೆ. ಇದು ಗುರುಬಂಧು ಒಬ್ಬರು ನನ್ನ ಜೊತೆ ಹಂಚ್ಕೊಂಡಂತಹ ಘಟನೆ. ಇಂತಹ ಘಟನೆಗಳು ನೂರಾರು ನಡೆದಿದೆ, ಸಾವಿರಾರು ನಡೆದಿದೆ. ಯಾರ್ಯಾರು ಭಕ್ತಿಯಿಂದ ಗುರುನಾಥರು ಕೊಟ್ಟಂತಹ ಪರಿಹಾರವನ್ನ ಮಾಡಿದ್ದಾರೆ ಜೀವನದಲ್ಲಿ, ಅವರು ನೂರಕ್ಕೆ ಸಾವಿರ ಪಟ್ಟು ಫಲವನ್ನ ಕಂಡಿದ್ದಾರೆ. ಅವರ ಪರಿಹಾರವನ್ನ ಉದಾಸೀನ ಮಾಡಿರ್ತಕ್ಕಂಥವ್ರು ಅದೇ ಪ್ರಾಕಾರದಲ್ಲಿ ಜೀವನದಲ್ಲಿ ಪಾತಾಳವನ್ನ ಕಂಡಿದ್ದಾರೆ ಅನ್ನುವಂಥದ್ದು ಸತ್ಯ. ಯಾರಾದರೂ ಗುರುಗಳೇ ಕುಜದೋಷ ಇದೆ ನನಗೆ, ಅಥವಾ ಯಾರೋ ಜ್ಯೋತಿಷಿಗಳು ಹೇಳಿದ್ದಾರೆ ಕುಜದೋಷಕ್ಕೆ ಪರಿಹಾರ ಮಾಡ್ಕೋಬೇಕು ಅಂತ ಹೇಳಿದ್ದಾರೆ ಅಂತ ಅಂದ್ರೆ, ಗುರುಗಳು ಹೇಳ್ತಾ ಇದ್ದು ಒಂದೆಯ, ಕುಜದೋಷ ಅಂತ ಯಾಕಯ್ಯ ಚಿಂತೆ ಮಾಡ್ತೀಯಾ? ಸೂರ್ಯ ಮುಳುಗುವಾಗ ಸೂರ್ಯನ್ಗೊಂದು ಆರತಿ ಮಾಡಯ್ಯ, ಸೂರ್ಯನ್ಗೊಂದು ನಮಸ್ಕಾರ ಮಾಡಯ್ಯ, ಸೂರ್ಯ ನಮಸ್ಕಾರ ಪ್ರಿಯ ಕಣಯ್ಯ, ಸೂರ್ಯನಿಗೆ ಮುಳುಗುವಾಗ ನಮಸ್ಕಾರ ಮಾಡಿದ್ರೆ ಸಾಯಂಕಾಲದಲ್ಲಿ ನಿನ್ನ ಕುಜದೋಷವೇ ದೂರ ಆಗುತ್ತೆ ಕಣಯ್ಯ ಅಂತ ಇದ್ರು. ಆಮೇಲೆ ಯಾರೇ ಎಷ್ಟೇ ಕಷ್ಟ ಅಂತ ಬಂದರೂ ಕೂಡ ಅವರಿಗೆ ಸರಳವಾಗಿ ಒಂದು ಮಂತ್ರ ಹೇಳ್ತಾ ಇದ್ರು. ಶ್ರೀ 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 ಚಂದ್ರಶೇಖರ ಭಾರತಿ ಪರಮಹಂಸ ದೇವತಾಭ್ಯೋ ನಮಃ ಅಂತ. ಈ ಮಂತ್ರವನ್ನ ದಿನಕ್ಕೊಂದು ಒಂಬತ್ತು ಸಾರಿ, ಮೂರು ಸಾರಿ, ಆರು ಸಾರಿ, ಒಂಬತ್ತು ಸಾರಿ, ಹದಿನೆಂಟು ಸಾರಿ ಹೇಳ್ಕೊಂಡ್ರೆ ಸಾಕು. ಅಥವಾ ಬರ್ಕೊಂಡ್ರು ಬರ್ದ್ರೂ ಸಾಕು, ಬುಕ್ಕಲ್ಲಿ ಹೇಳ್ಕೊಂಡ್ರು ಸಾಕು, ನಿಮ್ಗೆ ಎಷ್ಟೇ ಕಷ್ಟ ಇದ್ರೂ ಪರಿಹಾರ ಆಗ್ಬಿಡುತ್ತೆ ಅಂತ ಹೇಳ್ತಾ ಇದ್ರು. ಬರೀ ಹೇಳ್ತಾ ಇರ್ಲಿಲ್ಲ ಅವರು, ಅವರು ಕೂಡ ಜೀವನದಲ್ಲಿ ದಿನನಿತ್ಯ ಅವರು ಕೂಡ ಚಂದ್ರಶೇಖರ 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 ಪಾಹಿಮ, ಚಂದ್ರಶೇಖರ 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 ರಕ್ಷಮಾಂ ಅಂತಲೇ ಜೀವನವನ್ನ ಸಾಗಿಸಿದ್ರು. ಅವ್ರ ಮನೆಯ ಒಳಗಡೆ ಎಲ್ಲ ಚಂದ್ರಶೇಖರ ಕೃಪಾಶ್ರಯ ಅಂತಲೇ ಬರ್ಕೊಂಡಿದ್ದಾರೆ, ಬರ್ಕೊಂಡಿದ್ರು. ಹಾಗಾಗಿ ಗುರುನಾಥರ ಈ ಪರಿಹಾರ ಅನ್ನುವಂಥದ್ದು ಒಂದಕ್ಕೊಂದು ಆ ಅರ್ಥ ನಮ್ಗೆ ಆಗ್ ಆಗದೇ ಇದ್ರೂ ಕೂಡ ಅವರ ಪರಿಹಾರ ಅಂತೂ ಆ ಸಮಸ್ಯೆಗೆ ನೂರಕ್ಕೆ ಸಾವಿರ ಪಟ್ಟು ಫಲವನ್ನು ಕೊಡ್ತಾ ಇತ್ತು. ಅದೇ ರೀತಿ ಹೋಮ ಹವನವನ್ನ ಮಾಡೇ ಮನುಷ್ಯರು ಕರ್ಮವನ್ನ ಕಳ್ಕೊಳ್ಳೋದಾಗಿದ್ರೆ ಭಗವಂತನಿಗೇನೆಯ ಕೆಲಸ? ಎಲ್ಲ ಜ್ಯೋತಿಷಿಗಳೇ ಆ ಕಷ್ಟಕ್ಕೆ ಈ ಪರಿಹಾರ, ಈ ತಪ್ಪಿಗೆ ಆ ಪರಿಹಾರ ಅಂತ ಎಲ್ಲ ಇವರೇ ಹೇಳ್ ಹೇಳೋದಾದರೆ ಮೇಲಿರ್ತಕ್ಕಂತಹ ಭಗವಂತನಿಗೇನೆಯ ಕೆಲಸ? ಹಂಗಾಗಿ ಕರ್ಮಾನುವಂಥದ್ದು ಏನು ಮಾಡಿರ್ತೀವಿ ಅದನ್ನು ಅನುಭವಿಸಿ ತೀರಿಸ್ಬೇಕು ಅಂತ ಗುರುನಾಥರು ಹೇಳ್ತಾ ಇದ್ರು. ಯಾವುದೇ ಒಂದು ಉದ್ದೇಶಕ್ಕೆ ಯಾವುದೋ ಅಧಿಕಾರವನ್ನ, ಹಣವನ್ನ ಅಥವಾ ಯಾವುದೋ ಒಂದು ಸ್ಥಾನದ ಅಪೇಕ್ಷೆಯಿಂದ ಮಾಡ್ತಕ್ಕಂತಹ ಹೋಮ ಹವನವನ್ನ ಗುರುನಾಥರು ಸಹಿಸ್ತಾ ಇರಲಿಲ್ಲ. ಯಾರೋ ಒಬ್ಬ ಪ್ರಖ್ಯಾತ ರಾಜಕಾರಣಿಯೊಬ್ರು ಈಗಲೂ ಇದ್ದಾರೆ, ಆ ರಾಜಕಾರಣಿ ಅವರು ಪ್ರಖ್ಯಾತವಾಗಿರ್ತಕ್ಕಂತಹ ಮಠದ ಆವರಣದಲ್ಲಿ ಒಂದು ಹೋಮವನ್ನ ಮಾಡ್ತಾ ಇರ್ತಾರೆ. ಅಲ್ಲಿ ಗುರುಗಳು ಆ ಮಠದ ಪೀಠಾಧಿಪತಿಯನ್ನ ನೋಡಲೋಸುಕವಾಗಿ ಆ ಅಲ್ಲಿಗೆ ಹೋಗಿರ್ತಾರೆ. ಆಗ ಗುರುನಾಥರ ಬಗ್ಗೆ ಆ, ಪರಿಚಯ ಇದ್ದಂತಹ ಆ ಶ್ರೀಮಂತ ರಾಜಕಾರಣಿಯೊಬ್ಬರು ಅವರ ಮಗನನ್ನ ಕರೆದು ಒಂದು ತಟ್ಟೆ ತುಂಬ ಹಣ್ಣುಗಳನ್ನ, ವಸ್ತ್ರವನ್ನ, ಅದರ ಜೊತೆಗೆ ಒಂದಷ್ಟು ಹಣವನ್ನ ತುಂಬಿ ಗುರುನಾಥರಿಗೆ ಕೊಟ್ಟು ನಮಸ್ಕಾರವನ್ನ ಮಾಡೋದಕ್ಕೆ ಹೇಳ್ತಾರೆ. ಆಗ ಆ ಶ್ರೀಮಂತ ರಾಜಕಾರಣಿಯ ಮಗ ಅದೇ ರೀತಿಯಲ್ಲಿ ನಮಸ್ಕಾರವನ್ನ ಮಾಡ್ಲಿಕ್ಕೆ ಹೊರಟಾಗ ಗುರುನಾಥರು ಕೇಳ್ತಾರೆ, ಏನಪ್ಪ ಇದು ಅಂತ. ಆಗ ಆ ಶ್ರೀಮಂತರ ಮಗ ಹೇಳ್ತಾನೆ, ಗುರುಗಳೇ, ಇದು ಅಲ್ಪ ಕಾಣಿಕೆ, ಇದನ್ನ ಒಪ್ಪಿಸ್ಕೊಂಡು ನನಗೆ ಆಶೀರ್ವಾದ ಮಾಡಬೇಕು. ನಾನು ರಾಜಕೀಯ ಕ್ಷೇತ್ರದಲ್ಲಿ ನಾನು ಒಳ್ಳೆಯ ಸ್ಥಾನದಲ್ಲಿ ನಾನು ನಿಂತ್ಕೊಳ್ಳೋದಿಕ್ಕೆ ನೀವು ನನಗೆ ಆಶೀರ್ವಾದ ಮಾಡಬೇಕು ಅಂತ ಆ ವ್ಯಕ್ತಿ ಹೇಳ್ತಾರೆ. ಆಗ ಗುರುಗಳು ಹೇಳ್ತಾರೆ, ತಮ್ಮ ಪಕ್ಕದಲ್ಲೇ ಇದ್ದಂತಹ ಇನ್ನೊಬ್ಬ ಶಿಷ್ಯನಿಗೆ ಗುರುಗಳು ಇದನ್ನ ಇಟ್ಕೋ ಅಂತೇಳಿ ಅದನ್ನ ಕೈಯಲ್ಲೂ ಕೂಡ ಮುಟ್ತರ. ಅಲ್ಲಿ ಹಿಂದೆ ಇದ್ದಂತಹ ಇನ್ನೊಬ್ಬ ಗುರುಬಂಧುವಿಗೆ ಕಣ್ಸನ್ನಿಯನ್ನ ಮಾಡ್ತಾರೆ. ಆ ಕಣ್ಸನ್ನಿಯನ್ನ ಮಾಡಿದಂತಹ ಕೆಲವೇ ನಿಮಿಷದಲ್ಲಿ ಆ ಶ್ರೀಮಂತರ ಮನೆಯ ಹೆಂಗಸರು ಯಾರ್ಯಾರಿದ್ರು ಅವರಿಗೆಲ್ಲ ರೇಷ್ಮೆ ಸೀರೆ, ಜೊತೆಗೆ ಅಲ್ಲಿರ್ತಕ್ಕಂತಹ ಗಂಡಸರಿಗೆಲ್ಲ ಪಂಚೆಯನ್ನ ಗುರುಗಳು ತಂದು ಕೊಡ್ತಾರೆ. ಅದ್ರ ಜೊತೆಗೆ ಅವರೇನು ಆ ಕಾಣಿಕೆಯನ್ನ ಇಟ್ಟಿದ್ರು, ಆ ಕಾಣಿಕೆಯ ಜೊತೆಗೆ ಇನ್ನೊಂದು ಐ ಹತ್ತು ಸಾವಿರವನ್ನ ಸೇರಿಸಿ ಅದನ್ನ ಅವರಿಗೆ ಕೊಟ್ಟು, ಇದರ ಅವಶ್ಯಕತೆ ಇರ್ತಕ್ಕಂಥದ್ದು ನಿಮಗೆ ವಿನಃ ನನಗಲ್ಲ ಅಂತೇಳಿ ಅಲ್ಲಿಂದ ಹೊರಗಡೆ ಬರ್ತಾರೆ ಗುರುಗಳು. ಯಾವ ಹಣ ಯಾವ ಅಧಿಕಾರಕ್ಕೂ ಕೂಡ ಮಣಿಯದೇ ಇದ್ದಂಥವರು ನಮ್ಮ ವೆಂಕಟಾಚಲ ಅವಧೂತರು ಅಂದರೆ ತಪ್ಪಾಗ್ಲಿಕ್ಕಿಲ್ಲ. ಇವತ್ತಿನ ಸ್ವಾಮಿಗಳು, ಇವತ್ತಿನ ಸನ್ಯಾಸಿಗಳು ಎಲ್ಲರೂ ಅಂತಲ್ಲ, ಕೆಲವೊಬ್ಬರು ಪೀಠಕ್ಕೆ ಇರ್ತಕ್ಕಂಥವ್ರು ಹಣದ ಹಿಂದೆ ಅಥವಾ ರಾಜಕಾರಣಿಗಳ ಹಿಂದೆ ಇರ್ತಕ್ಕಂಥದ್ದನ್ನು ನಾವು ಗಮನಿಸ್ತೇವೆ. ಆದರೆ ರಾಜಕಾರಣಿಗಳೇ ಗುರುನಾಥರನ್ನ ಹುಡಿಕೊಂಡು ಬಂದರೂ ಕೂಡ, ಹಣವೇ ಗುರುನಾಥರನ್ನ ಹುಡಿಕೊಂಡು ಬಂದರೂ ಕೂಡ ಅದ್ಯಾವುದನ್ನು ಕೂಡ ಮುಟ್ಟದೆ ಅದರ ಮೇಲೆ ವೈರಾಗ್ಯವನ್ನೇ ಇಟ್ಕೊಂಡು ನಿಜವಾಗಿ ಕಾವಿಯನ್ನ ಧರಿಸದೆ ಸನ್ಯಾಸ ಜೀವನವನ್ನು ಮಾಡಿದಂಥವರು ವೆಂಕಟಾಚಲ ಅವಧೂತರು ಅಂದರೆ ತಪ್ಪಾಗ್ಲಿಕ್ಕಿಲ್ಲ. ಹಂಗಾಗಿ ಈ ಗುರುನಾಥರ ವ್ಯಕ್ತಿತ್ವವನ್ನು ವರ್ಣಿಸ್ತಕ್ಕಂಥದ್ದು ಬಹುಶಃ ಕುರುಡರು ಆನೆಯನ್ನ ವರ್ಣನೆ ಮಾಡದಂತೆ ಆಗತ್ತೆ ಅನ್ನೋದಂತೂ ಸತ್ಯ. ಹಂಗಾಗಿ ಈ ಗುರುನಾಥರ ಅನುಯಾಯಿಗಳು ಅವರವರ ಭಾವನೆಗೆ ತಕ್ಕಷ್ಟು ಅವರವರ ವ್ಯಕ್ತಿತ್ವವನ್ನು ಅರ್ಥ ಮಾಡ್ಕೋಬಹುದು ಅಷ್ಟೇ. ಅದು ಬಿಟ್ಟರೆ ಸಂಪೂರ್ಣವಾಗಿ ಗುರುನಾಥರ ವ್ಯಕ್ತಿತ್ವವನ್ನು ಅರ್ಥ ಮಾಡ್ಕೋತೀನಿ ಅಂದರೆ ಅದು ಅಸಾಧ್ಯ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ.